ಸಿನಿಮಾ ತುಂಬಾ ಚೆನ್ನಾಗಿದೆ. ಸೊ ಫಸ್ಟ್ ಇಂದ ಲಾಸ್ಟ್ ಏನು ಬೋರ್ ಅಂತೂ ಆಗೋದಿಲ್ಲ. ಸೊ ಒಳ್ಳೆ ಬ್ಯಾಲೆನ್ಸ್ ಮಾಡಿದ್ರೆ ಸ್ಟೋರಿ ಮತ್ತೆ ಆಕ್ಷನ್ ಸೀಕ್ವೆನ್ಸಸ್ ತುಂಬಾ ಚೆನ್ನಾಗಿದೆ. ಮತ್ತೆ ಹೈಲೈಟ್ಸ್ ಬಂದು ಡೈಲಾಗ್ಸ್, ಸುದೀಪ್ ಸರ್ ಡೈಲಾಗ್ಸ್, ಅವ್ರ ಸ್ಕ್ರೀನ್ ಪ್ರೆಸೆನ್ಸ್ ಒಂಥರ ಚೆನ್ನಾಗಿದೆ. ಸೊ ಓಕೆ, ಮತ್ತೆ ಪ್ಲಾಟ್ ಟ್ವಿಸ್ಟ್ ಒಂದ್ ಎರಡು ಮೂರು ಕೊಟ್ಟಿದ್ದಾರೆ, ಅದು ಚೆನ್ನಾಗಿದೆ.
ಹೀರೋಯಿನ್ ಇಲ್ಲ ಸಿನಿಮಾದಲ್ಲಿ ಫಸ್ಟ್ ಟೈಮ್.
ಸುದೀಪ್ ಸರ್ ಜೊತೆ ಅದೊಂದು ಬೇಜಾರು, ಬಟ್ ಪರವಾಗಿಲ್ಲ, ಸುದೀಪ್ ಸರ್ ಅವರಿದ್ರೆ ಸಾಕು.
ಜನಕ್ಕೆ ಏನಂತ?
ವಾವ್ ಫ್ಯಾಕ್ಟರ್ಸ್ ನಂಗೆ ಫಸ್ಟ್ ಅನ್ಸಿದ್ದು ಡೈಲಾಗ್ಸ್. ಒಂದೊಂದು ಡೈಲಾಗ್ಸ್ ತುಂಬಾ ಚೆನ್ನಾಗಿ ತಗೊಂಡಿದ್ದಾರೆ, ಅದೊಂದು wow factor. Action sequences, entry scene ಮತ್ತೆ ಜಾತ್ರೆ ಒಂದು ಇದೆ, ಅದು ವಾವ್ ಫ್ಯಾಕ್ಟರ್.
ಏನ್ ಸಿನಿಮಾ?
ಸರ್, ಮೂವಿ ಮತ್ತೆ ಸೂಪರ್. ನಾವು ಚಿತ್ರದುರ್ಗದಿಂದ ಬಂದಿದ್ದೆ. ಒಂದು ಏನೋ ಒಂದು ಬಾಸ್ ಅಭಿಮಾನಿಗೆ ಒಂದು ಥ್ರಿಲ್ ಕೊಡ್ತೀರ ಅಂತ ಹೇಳಿದ್ರು. ಅದ್ ನೋಡೋಣ ಅಂತಾನೆ ಬಂದೆ. ಅದೇ ನಾವ್ ಏನ್ ಅನ್ಕೊಂಬಂದ್ರೆ ಅದಕ್ಕಿಂತ ಡಬಲ್ ಸಕಲ ಕೊಟ್ಟಾರೆ. ಮೂವಿ ಮಾತ್ರ ಸೂಪರ್ ಐತೆ. ಜೈ ಕಿಚ್ಚ ಬಾಸ್.
ಏನ್ ಇಷ್ಟ ಆಗಿದೆ ನಿಮ್ಗೆ?
ಫೈಟ್, ಆಕ್ಟಿಂಗ್, ಅವ್ರ ಆಕ್ಟಿಂಗ್ ಮಾತ್ರ ಮಾತಾಡಂಗಿಲ್ಲ. ಆಕ್ಟಿಂಗ್ ಮತ್ತೆ ನಿಂತ್ಕೊಂಡ್ ನೋಡ್ತಾ ಇರ್ಬೇಕು. ಜೈ ಅನ್ಬೇಕು ಕಿಚ್ಚ ಬಾಸ್ಗೆ ಅಷ್ಟೇ ಸರ್.
Thank you.
Crazy ಆಗಿದೆ, ಬಂದ್ ಥಿಯೇಟರ್ ಅಲ್ಲೇ ಬಂದ್ ನೋಡ್ಕೊಂಡು ಹೋಗಿ ಸರ್. 2.5 ವರ್ಷ ಕಾದಿತ್ತು, ಒಳ್ಳೆ ಮೂವಿ ಕೊಟ್ಟಿದ್ದಾರೆ, ಸೂಪರ್ ಆಗಿದೆ.
ಚೆನ್ನಾಗಿದೆ.
Super, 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 super sir, good movie sir.
Thank you.
ಚೆನ್ನಾಗಿದೆ ಸರ್ ಮೂವಿ.
ಸಿನಿಮಾ ಸೂಪರ್. ಇವತ್ತು ತುಂಬಾ ದಿವಸ ಆದ್ಮೇಲೆ ನೋಡ್ಲೇಬೇಕು ಈ ಮೂವಿ. ಯಾವ್ದೇ ಕಾರಣಕ್ಕೂ ನಿಮ್ಗೆ ಡಿಸಪಾಯಿಂಟ್ ಮಾಡಲ್ಲ. ನೋಡಿ, ಸೂಪರ್ ಆಗಿದೆ ಸರ್. ನೀವು ನೋಡಿ ನೋಡಿ, ಬಂದ್ ನೋಡಿ, ಗೊತ್ತಾಗುತ್ತೆ ಮೂವಿ.
ಸೂಪರ್ ಅಣ್ಣ, ಮೂವಿ ಮಿಸ್ ಮಾಡ್ಲೇಬಾರ್ದು.
ಚೆನ್ನಾಗಿದೆ.
ಸುದೀಪ್ ಸರ್ ಆಕ್ಟಿಂಗ್ ಮಾತ್ರ ಸಖತ್ತು. ಜೈ ಕಿಚ್ಚ ಬಾಸ್.
ಚೆನ್ನಾಗಿದೆ sir. Maximum song, last climax, interval ಎಲ್ಲ ಚೆನ್ನಾಗಿದೆ.
ಸರ್, ನಾ ಒಂದ್ ಹೇಳಕ್ ಇಷ್ಟಪಡ್ತೀನಿ, ಪುಷ್ಪ ಬಂದ್ ನೋಡಪ್ಪ, ಚೆನ್ನಾಗಿದೆ. ತುಂಬಾ ಚೆನ್ನಾಗಿದೆ ಸರ್ ಮೈಸೂರು ಫಿಲಮ್. ಸಖತ್ತಾಗಿದೆ ಸರ್ ಮೂವಿ.
ಅಮಿತಾಬ್ ಬಚ್ಚನ್, ಕರ್ನಾಟಕದ ಅಮಿತಾಬ್ ಬಚ್ಚನ್ ಇಂಗ್ಲಿಷ್ ಮೂವಿ ಆಗಿದೆ ಸರ್.
ಜೈ ಕಿಚ್ಚ ಬಾಸ್, ಜೈ ಕಿಚ್ಚ ಬಾಸ್.